ಹಾಡಿಕೊಂಡಿದ್ದೇನೆ, ನಾನು ಬರ್ತೀನಿ.
ನಿಲ್ಲು ಸುವರ್ಣ! ಈ ನನ್ನನ್ನು ಕೈ ಹಿಡಿದು ನರ್ತನೆ ಮಾಡಿದ ಹೆಣ್ಣನ್ನು ನಾನು ಹಾಗೇ ಸುಮ್ಮನೆ ಬಿಟ್ಟರೆ ಇದೇ ಊರಿನ ಜನರು ಮಿಂಡ ಎನ್ನುತ್ತಾರೆ. ಅದೇ ರೇಪು ಮಾಡಿದರೆ ಮಿಂಡ ಎನ್ನುತ್ತಾರೆ. ಅದಕ್ಕಾಗಿ ನಿನ್ನ ಶೀಲದ ಸುಖ ಪಡೆಯಲೇಬೇಕು.
ಬೇಡ,
ಬಾ ಸುವರ್ಣ.
ನಿಮ್ ಕೈ ಮುಗಿದು ಬೇಡ್ಕೋತೀನಿ. ಈ ನನ್ನ ಶೀಲ ಇರುವುದು ಗಜೇಂದ್ರನಿಗೆ ಮಾತ್ರ.
ಏನು, ಆ ಗಜೇಂದ್ರನನ್ನು ಪ್ರೀತಿಸಿದ್ದು ನಿಜವೇ?
ಹೌದು, ಆ ದೇವರ ಅಣಿಗೂ ಸತ್ಯ.
ಹಾಗಾದರೆ ಇಂದಿನಿಂದ ನೀನು ನನ್ನ ತಾಯಿಯ ಸಮಾನ. ಏಕೆಂದರೆ ಆ ಗಜೇಂದ್ರ ನನಗೆ ಅನ್ನ ಹಾಕಿದ ಅರಸ. ಅವನು ಪ್ರೀತಿಸಿದ ಪ್ರೇಮಿಗೆ ಕೆಟ್ಟ ಕಣ್ಣು ಹಾಕುವ ಕಟುಕ ನಾನಲ್ಲ. ನಾನಿನ್ನು ಬರ್ತೀನಿ.
ಅಪ್ಪ, ಇದೆಂತ ಘಟನೆ? ನಾನಿನ್ನೂ ಇಲ್ಲೇ ನಿಂತ್ರೆ ಇನ್ನೂ ಏನೇನಾಗುತ್ತೋ ನನ್ಗೊಂದು ತಿಳಿತಾ ಇಲ್ಲ. ನಾನು ಹೋಗ್ಲೇಬೇಕು.